ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ನೋಡ್ರಿ, ಒಂದು ಮಸ್ತಾದ ರುಚಿಯಾದಂತಹ ಪನ್ನೀರ್ ಗ್ರೇವಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಪನ್ನೀರ್ ಲಬಾಬ್ದಾರ್ ಅಂತ ಸಹ ಕರೀತಾರೆ ರೆಸ್ಟೋರೆಂಟ್ಗಳಲ್ಲಿ. ಆದರೆ ಒಂದು ಸ್ಪೆಷಲ್ ಏನಂತ ನಿಮಗೆಲ್ಲ ಗೊತ್ತಿರ್ಬೋದು ಸ್ನೇಹಿತರೆ, ವಿತೌಟ್ ಆನಿಯನ್ ಗಾರ್ಲಿಕ್ ನಾನು ಎಲ್ಲ ರೆಸಿಪಿಗಳನ್ನ ಮಾಡ್ತಾ ಇರ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಪನ್ನೀರ್ ಗ್ರೇವಿಯನ್ನು ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಚಮಚ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಕೆಲವೊಂದು ಮಸಾಲೆ ಪದಾರ್ಥಗಳನ್ನು ಹಾಕೋಣಂತೆ. ಒಂದು 2 ಇಂಚಾಗಷ್ಟು ಚಕ್ಕೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು 3 ಲವಂಗ, ಒಂದೆರಡು ಏಲಕ್ಕಿ, ಒಂದು 6ರಿಂದ 7 ಕಾಳುಮೆಣಸು, 1 ಚಮಚ ಜೀರಿಗೆಯನ್ನು ಹಾಕಬೇಕು. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣಂತೆ. ಒಂಚೂರು ಫ್ರೈ ಆಗ್ತಾ ಇರೋ ಹಾಗೆ ಇದಕ್ಕೆ ನಾನು ಒಂದು 3 ಟೊಮೆಟೊನ ಹೆಚ್ಕೊಂಡು ತೊಗೊಂಡಿದ್ದೀನಿ. ನಿಮಗೆ ಗ್ರೇವಿಗೆ ಎಷ್ಟು ಬೇಕೋ ನೋಡಿಕೊಂಡು ಟೊಮೆಟೊ ಹೆಚ್ಚು ಕಡಿಮೆ ಮಾಡ್ಕೋಬೋದು ಸ್ನೇಹಿತರೆ. ತುಂಬ ಜನ ಇದ್ದಾರೆ, ಗ್ರೇವಿ ಜಾಸ್ತಿ ಬೇಕಾಗುತ್ತೆ ಅಂದರೆ ಜಾಸ್ತಿ ಹಾಕ್ಕೊಳ್ರಿ. ಆಮೇಲೆ 2 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ 1 ಒಣಮೆಣ್ಸಿನ್ಕಾಯಿ ಮತ್ತು 1 ಇಂಚಷ್ಟು ಶುಂಠಿ. ನೀವು ಏನು ತೋರಿಸ್ತಾ ಇದ್ದೀನಲ್ವ ಮಸಾಲೆ ಪದಾರ್ಥಗಳನ್ನು, ನಾನಿಲ್ಲಿ 3 ಜನ 4 ಜನ ತಿನ್ನಷ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ನೋಡಿಕೊಂಡು ನೀವು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಹೀಗೆ ಎಲ್ಲವನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆಮೇಲೆ ಇದಕ್ಕೆ ನಾವು ಗೋಡಂಬಿಯನ್ನು ಸೇರಿಸ್ಕೋಬೇಕು. ಒಂಚೂರು ನೀರು ಹಾಕ್ಕೊತಾ ಇದ್ದೀನಿ. ನೀವು ಗೋಡಂಬಿ ನೆನೆಸಿ ಸಹ ಹಾಕೋಬೋದು. ನಾನಿಲ್ಲಿ ಹಾಗೆ ಹಾಕ್ತಾಯಿದ್ದೀನಿ, ಇದರಲ್ಲೇ ಸ್ವಲ್ಪ ಬೇಯುತ್ತೆ ಅಂತ. ನೋಡಿರಿ, ನಾನಿಲ್ಲಿ 7ರಿಂದ 8 9 ಆಗಷ್ಟು ಗೋಡಂಬಿಯನ್ನು ತೊಗೊಂಡಿದ್ದೀನಿ. ಹೀಗೆ ಮುಚ್ಚಿಟ್ಬಿಟ್ಟು ಇದನ್ನು ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೋಬೇಕು ಸ್ನೇಹಿತರೆ. ಟೊಮೆಟೊ ಎಷ್ಟು ಚೆನ್ನಾಗಿ ಬೇಯುತ್ತೋ ನಿಮಗೆ ಗ್ರೇವಿ ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಟೊಮೆಟೊ ಹಾಗಾಗಿನೇ ಹೋಳು ಹೋಳೆಲ್ಲ ಇದ್ದು ಬಿಡುತ್ತೆ, ನೀವು ಎಷ್ಟು ಗ್ರೈಂಡ್ ಮಾಡೋಕ್ಕೋದ್ರೂ ಆಗೋದಿಲ್ಲ. ಅದಕ್ಕೋಸ್ಕರ ಟೊಮೆಟೊ ಚೆನ್ನಾಗಿ ಮೆತ್ತಗೆ ಬೇಯಬೇಕು. ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋರಾದರೆ ಈಗ ನಾವು ಮಸಾಲೆ ಹುರ್ಕೊತಾ ಇದ್ದೀವಲ್ವ, ಅದ್ರ ಜೊತೆಗೇ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ. ಇಲ್ಲಾಂದರೆ ನೀವು ಒಗ್ಗರಣೆಗೆ ಹಾಕ್ಕೊತೀನಿ ಅಂತಂದರೆ ನೆಕ್ಸ್ಟ್ ನಾನು ಹೇಳ್ತೀನಿ ಯಾವಾಗ ಹಾಕಬೇಕು ಅಂತ. ನೋಡಿರಿ, ಚೆನ್ನಾಗಿ ಬೆಂದಿದೆ. ಆರಿದ್ಮೇಲೆ ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ನಾವು ಗ್ರೇವಿಯನ್ನು ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಈಗ ಒಂದು 2ರಿಂದ 3 ಚಮಚ ಆಗಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1 ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಶುಂಠಿ, ತುಂಬ ಜಾಸ್ತಿ ಬೇಡ, ನಾವು ರುಬ್ಬೋದಕ್ಕೂ ಹಾಕ್ಕೊಂಡಿದ್ವಿ ಅಲ್ಲ, ಅದಕ್ಕೋಸ್ಕರ ಒಂಚೂರು ಶುಂಠಿಯನ್ನು ತುರಿದು ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ಹಾಕೋರು ಇವಾಗೂ ಸಹ ಹಾಕೋಬೋದು ಎಣ್ಣೆಯಲ್ಲಿ. ಈರುಳ್ಳಿ ಸಹ ಸಣ್ಣದಾಗಿ ಕಟ್ ಮಾಡಿ ಇದರಲ್ಲಿ ಹಾಕೋಬೋದು. ಈಗ ನಾನು ಸ್ವಲ್ಪ ಕಸೂರಿ ಮೇಥಿನ ಚೆನ್ನಾಗಿ ಈ ಥರ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ.
ನೋಡಿರಿ, ಇದೊಂದು ಸ್ವಲ್ಪ ಫ್ರೈ ಆಗ್ತಾ ಇದೆಯಲ್ಲ ಕಸೂರಿ ಮೇಥಿ. ಇವಾಗ ನಾವು ಇದಕ್ಕೆ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ಕೊಂಬಿಡೋಣ. ನಾವು ಟೊಮೆಟೊ, ಗೋಡಂಬಿ ಎಲ್ಲ ರುಬ್ಕೊಂಡ್ವಲ್ಲ, ಆ ಒಂದು ಗ್ರೇವಿಯನ್ನು ನೋಡಿರಿ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ನೋಡಿರಿ, ಹೀಗೆ ಒಂದು 3 ಟೊಮೆಟೊಗೆ ಇಷ್ಟು ಗ್ರೇವಿ ಆಗಿದೆ ಸ್ನೇಹಿತರೆ. ಇದು ತೀರಾ ಗಟ್ಟಿ ಅನ್ನಿಸ್ತಾ ಇದೆ, ಇದಕ್ಕೆ ಮತ್ತೆ ನೀರು ಹಾಕ್ತೀನಂತೆ ನಾನು. ನೀವು ನೀರು ಮಾತ್ರ ನೋಡಿಕೊಂಡು ಸೇರಿಸ್ಕೋಬೇಕು, ತುಂಬ ನೀರಾಗಿ ಮಾಡ್ಕೋಬಾರ್ದು. ನಮಗೆ ಗ್ರೇವಿ ಹದ ಹೇಗೆ ಅಂತ ಗೊತ್ತಾಗುತ್ತಲ್ವ, ಅಷ್ಟು ತಿಕ್ನೆಸ್ ಇರಬೇಕು. ನೋಡಿರಿ, ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, 1 ಚಮಚ ಆಗಷ್ಟು ಅಚ್ಚ ಖಾರದ ಪುಡಿ. ನಿಮ್ಮ ಮನೇಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಂತ ಸಿಗುತ್ತೆ, ಅದು ಇತ್ತು ಅಂದರೆ ಹಾಕ್ರಿ, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ರೆಡ್ ಕಲರಲ್ಲಿ. ಇದಕ್ಕೆ ನಾನು 1 ಚಮಚ ಆಗಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ, ಮತ್ತು 1 ಚಮಚ ಆಗಷ್ಟು ಗರಂ ಮಸಾಲ ಪೌಡರನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಹೀಗೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ಈ ಗ್ರೇವಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ ಸ್ನೇಹಿತರೆ. ಚಪಾತಿ, ರೋಟಿ ಎಲ್ಲವಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೀಗ ಒಂದು ಸ್ವಲ್ಪ ಪನ್ನೀರನ್ನು ತುರಿದು ಹಾಕ್ತಾಯಿದ್ದೀನಿ, ಒಂದು ಸಣ್ಣ ಪೀಸ್ ಆಗೋಷ್ಟು ತುರಿತಾ ಇದ್ದೀನಿ. ಇದು ಮಾತ್ರ ಈ ಥರ ಹಾಕಲೇಬೇಕು ಸ್ನೇಹಿತರೆ, ಹಾಕಿದ್ರೇ ಒಳ್ಳೆ ರುಚಿ ಕೊಡುತ್ತೆ ನಿಮಗೆ ಗ್ರೇವಿ. ಈಗ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಅನ್ನಿಸ್ತು, ಈಗ ಒಂಚೂರು ನೀರನ್ನು ಹಾಕ್ಕೊಂಡು ಇದನ್ನು ತೆಳು ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇಷ್ಟು ನೀರು ಸೇರಿಸ್ಕೊಂಡ್ರೆ ಸಾಕು. ನೀವು ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಹಾಗೆ 1 ಚಮಚ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಏನಕ್ಕೆ ಹಾಕಬೇಕು ಅಂದರೆ ಆ ಗ್ರೇವಿ ಟೇಸ್ಟ್ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ಟೊಮೆಟೊ ಹುಳಿ ಇದ್ದರೂ ಸಹ ಅದು ಸರಿ ಹೋಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಗ್ರೇವಿ ಯಾಕೆ ಅಷ್ಟು ರುಚಿ ಇರುತ್ತೆ ಅಂತಂದರೆ ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕು. ಈಗ ನೋಡಿರಿ, ನಾನೆಲ್ಲ ಪನ್ನೀರನ್ನು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 250 ಗ್ರಾಮ್ಸ್ ಆಗೋಷ್ಟು ಪನ್ನೀರ್ ತಂದಿದ್ದೆ. ನೋಡಿರಿ, ಹೀಗೆ ಕಟ್ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ಹಾಕಿಟ್ರೆ ಸಾಫ್ಟ್ನೆಸ್ ಹಾಗೇ ಇರುತ್ತೆ, ನಿಮ್ಗೆ ಹಾರ್ಡ್ ಆಗೋದಿಲ್ಲ ಪನ್ನೀರು ಅಂತ. ನೋಡಿರಿ, ಈಗ ಗ್ರೇವಿಗೆಲ್ಲ ಪನ್ನೀರ್ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಒಂದು 5-10 ನಿಮಿಷ ಚೆನ್ನಾಗಿ ಮುಚ್ಚಿ ಕುದಿಸ್ಬಿಟ್ರೆ ಅದೆಲ್ಲ ಪನ್ನೀರೆಲ್ಲ ಹೀರ್ಕೊಳ್ಳುತ್ತೆ ಗ್ರೇವಿ, ನಿಮಗೆ ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿರಿ, ಇವಾಗ ನಾನು ಸ್ವಲ್ಪ ಕ್ರೀಮನ್ನು ಹಾಕ್ತಾಯಿದ್ದೀನಿ, ಅಂದರೆ ಕೆನೆಯನ್ನೇ ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ ಕ್ರೀಮ್ ಬೇಕಾದರೆ ತೊಗೊಂಡು ಬಂದು ಹಾಕೋಬೋದು. ಗ್ರೇವಿ ರೆಡಿ ಆಗ್ತಾಯಿದೆ. ಚಪಾತಿಗಂತೂ ತುಂಬ ಸೂಪರಾಗಿರುತ್ತೆ. ನೀವು ನಾನು ಕುಲ್ಚ ಏನಾದರೂ ಮಾಡ್ಕೋಬೋದು, ರೋಟಿಯನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೀಗೆ ಚೆನ್ನಾಗಿ ಕುದಿಯೋವಾಗ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಲಿಡ್ ಮುಚ್ಚಿ ಇಟ್ಬಿಟ್ರೆ ತುಂಬ ಒಳ್ಳೆ ಫ್ಲೇವರು, ಘಮನೂ ಹಾಗೇ ಇರುತ್ತೆ. ಸೇಮ್ ನೀವು ರೆಸ್ಟೋರೆಂಟಲ್ಲಿ ತಿಂದಿರೋ ಥರನೇ ಫೀಲ್ ಆಗುತ್ತೆ.
ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರ ನನಗೆ. ನೋಡಿರಿ ಸ್ನೇಹಿತರೆ, ಪನ್ನೀರ್ ಗ್ರೇವಿ ಅಥವಾ ಪನ್ನೀರ್ ಲಬಾಬ್ದಾರ್ ಅಂತ ಏನು ಕರೀತಾರೆ, ರೆಡಿಯಾಗಿದೆ. ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನಿಗಂತೂ ಪನ್ನೀರ್ ಐಟಮ್ಸ್ ಅಂದರೆ ಅಷ್ಟೇ ಪ್ರೀತಿ. ಅವನು ಯಾವಾಗಲಾದರೂ ಈ ಥರ ಮಾಡಿಸ್ಕೊತಾ ಇರ್ತಾನೆ ಗ್ರೇವಿಗಳನ್ನು. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮರಿಬೇಡಿ. ಮತ್ತು ಒಳ್ಳೆಯ ಅಡುಗೆ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.